ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಚರ್ಚೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಯಿ ಮುಚ್ಕೊಂಡು ಕೂತ್ಕೋ ಅಂತ ಹೇಳಿದ್ದಕ್ಕೆ ಕೂತ್ಕೊಂಡಿದ್ದೀನಿ ಅಂತ ಈಗಾಗಲೇ ಒಂದ್ ಕಡೆ ಮಧು ಬಂಗಾರಪ್ಪನವ್ರು ಹೇಳಿದ್ದಾರೆ. ಮತ್ತೊಂದ್ ಕಡೆ ಯತೀಂದ್ರ ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದ್ರೆ ನವೆಂಬರ್ ಕ್ರಾಂತಿಯಿಂದ ಅಂತರ ಕಾಯ್ದುಕೊಂಡಂತ ಯತೀಂದ್ರ, ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಚರ್ಚೆ ವಿಚಾರ, ಈ ಚರ್ಚೆ ಮತ್ತಷ್ಟು ಉಲ್ಬಣಗೊಳ್ಳೋದಕ್ಕೆ ಕಾರಣನೇ ಯತೀಂದ್ರ ಅವರು. ನಾನು ಈ ಪ್ರಶ್ನೆಗೆ ಉತ್ತರ ಕೊಡಲ್ಲ ಅಂತ ಇವತ್ತು ಎಂ ಎಲ್ ಸಿ ಯತೀಂದ್ರ ಹೇಳಿದ್ದಾರೆ. ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಅಲ್ಲ, ತಂದೆಯವರು ಈಗಾಗಲೇ ಹೇಳಿದ್ದಾರೆ, ಅವರು ಸಿಎಂ ಆಗಿರೋವರೆಗೂ ಕೂಡ ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಅಲ್ಲ. ಮೈಸೂರಿನಲ್ಲಿ ಎಂಎಲ್ಸಿ ಯತೀಂದ್ರ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಏನಿದ್ದಾರೆ ಅವರು ಸಿಎಂ ಆಗಿರೋರ್ಗೂ ಕೂಡ ನಾನು ಸಚಿವ ಸ್ಥಾನ ಕೇಳೋದಕ್ಕೆ ಹೋಗಲ್ಲ ಅಂತ ಹೇಳಿದ್ದಾರೆ. ಅವರೀಗ ಎಂಎಲ್ಸಿ ಸಚಿವ ಸ್ಥಾನದ ಆಕಾಂಕ್ಷಿನ ನೀವು ಅಂತ ಕೇಳಿದ್ದಕ್ಕೆ ಅವರ ಪ್ರತಿಕ್ರಿಯೆ ಇದು.
ನನಗೆ ಸತತವಾಗಿ ಎಲ್ಲ ಮಾಧ್ಯಮರು ಕೇಳಿದ್ದಾರೆ, ನಾನು ಕೊಟ್ಟು ಉತ್ತರನೇ ಕೊಡ್ತಾ ಇದ್ದೀನಿ, ಮತ್ತೆ ಅದೇ ಉತ್ತರ ಕೊಡ್ಬೇಕಿದೆ. ಸೊ ಹಾಗಾಗಿ ಬಿಡುಬಿಡಿ, ಆ ಪ್ರಶ್ನೆ ಬಿಟ್ಟು ಬೇರೆ ಏನಾದ್ರು ಕೇಳಿ. ಅದಕ್ಕೂ ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ. ಆ ಥರ ಯಾವುದೇ ನನ್ಗೆ ಆಕಾಂಕ್ಷೆ ಇಲ್ಲ. ತಂದೆಯವರು ಕೂಡ ಸಿಎಂ ಆಗಿರೋ ತನಕ ಮಾಡೋದಿಲ್ಲ ಅಂತ ಹೇಳಿದ್ರೆ. ಸೊ ಮತ್ತೆ ಅವ್ರು ಬರ್ತಾರೆ. ಈಗ ಕಳೆದ ಒಂದು ವಾರದಿಂದ ಇದೇ ಪ್ರಶ್ನೆ ನನಗೆ ಸತತವಾಗಿ ಎಲ್ಲ ಮಾಧ್ಯಮರು ಕೇಳಿದ್ದಾರೆ, ನಾನು ಕೊಟ್ಟು ಉತ್ತರನೇ ಕೊಡ್ತಾ ಇದ್ದೀನಿ, ಮತ್ತೆ ಅದೇ ಉತ್ತರ ಕೊಡ್ಬೇಕಿದೆ. ಸೊ ಹಾಗಾಗಿ ಬಿಡುಬಿಡಿ, ಆ ಪ್ರಶ್ನೆ ಬಿಟ್ಟು ಬೇರೆ ಏನಾದ್ರು ಕೇಳಿ. ಅದಕ್ಕೂ ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ. ಆ ಥರ ಯಾವುದೇ ನನ್ಗೆ ಆಕಾಂಕ್ಷೆ ಇಲ್ಲ. ತಂದೆಯವರು ಕೂಡ ಸಿಎಂ ಆಗಿರೋ ತನಕ ಮಾಡೋದಿಲ್ಲ ಅಂತ ಹೇಳಿದ್ರೆ. ಸೊ ಮತ್ತೆ ಅವ್ರು ಬರ್ತಾರೆ. ಈಗ ಕಳೆದ ಒಂದು ವಾರದಿಂದ ಇದೇ ಪ್ರಶ್ನೆ ನನಗೆ ಸತತವಾಗಿ ಎಲ್ಲ ಮಾಧ್ಯಮರು ಕೇಳಿದ್ದಾರೆ.
ರಾಜ್ಯದಲ್ಲಿ ಸಚಿವ ಸಂಪುಟ ಪುನಾರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನನ್ನ ತೆಗೆದು ಬೇರೆಯವರಿಗೆ ಕೊಟ್ರೆ ಸಂತೋಷ, ಹಿಂದೆ ಬೇರೆಯವರನ್ನ ಬಿಟ್ಟು ನಮಗ್ ಕೊಟ್ಟಿರ್ತಾರೆ ಅಷ್ಟೇ, ಹಾಗಾಗಿ ನಮ್ಮ ಸ್ಥಾನವನ್ನ ಈಗ ಬೇರೆಯವ್ರಿಗೆ ಕೊಡ್ತಾರೆ ಅಂದ್ರೂ ಕೂಡ ಒಪ್ಕೊಳ್ಬೇಕಲ್ಲ. ಯಾದಗಿರಿಯಲ್ಲಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಹೇಳಿಕೆ ಕೊಟ್ಟಿರೋದು. ಸಿಎಂ ಅವರೇ ಎರಡೂವರೆ ವರ್ಷ ಆದ್ಮೇಲೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಂಪುಟ ಪುನಾರಚನೆ ವಿಸ್ತರಣೆ ಸಾಮಾನ್ಯ ಆಗಿರೋದು, ಎಲ್ರಿಗೂ ಕೂಡ ಶಾಸಕರಾಗ್ಬೇಕು ಸಚಿವರಾಗ್ಬೇಕು ಅನ್ನುವಂತ ಆಸೆ ಇದ್ದೇ ಇರುತ್ತೆ. ನಾನು ದೆಹಲಿಗೆ ಹೋಗಲ್ಲ, ನನಗೆ ಕರ್ನಾಟಕದಲ್ಲೇ ದೆಹಲಿ ಇದೆ, ಯಾರಿಗ ಆಸೆ ಇರಲ್ಲ ಹೇಳಿ, ಕೊಟ್ರೆ ನಾನು ಕೂಡ ಡಿ ಸಿ ಎಂ ಆಗ್ತೀನಿ, ಆದ್ರೆ ನನ್ಗಿಂತ ಹಿರಿಯರು ಸಾಕಷ್ಟು ಜನ ಇದ್ದಾರೆ ಅಂತ ದರ್ಶನಾಪುರ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಮೊನ್ನೆ ಸಚಿವ ಸಂಪುಟ ಬಗ್ಗೆ ಹೇಳ್ಯಾರ ಹೈಕಮಾಂಡ್ ಅವರು, ನಾಲ್ಕು ತಿಂಗಳಿಂದ ಮಾಡಂತ ಹೇಳಿದ್ರು, ಎರಡೂವರೆ ವರ್ಷ ಆದ್ಮ್ಯಾಗ ಮಾಡ್ತೀವಿ ಅಂತ ಮುಖ್ಯಮಂತ್ರಿಯವ್ರು ಹೇಳಿದ್ಮ್ಯಾಗ ನಮ್ದೇನಿಲ್ಲಲ್ಲ ಅದಕ್ಕೆ. ಅವ್ರು ಹೇಳ್ಯಾರ, ಮುಖ್ಯಮಂತ್ರಿಯವರೇ ಹೇಳ್ಯಾರ, ಪತ್ರಿಕೆಯಲ್ಲಿ ನಾವೆಲ್ಲ ನೋಡಿದ್ದು. ಇದು ಸಚಿವ ಸಂಪುಟ ಪುನರ್ರಚನೆ ಇದು ಮಾಡೋದೆಲ್ಲ ಇದು ರೆಗ್ಯುಲರ್ ಪ್ರಕ್ರಿಯೆ, ಅದು ಮುಖ್ಯಮಂತ್ರಿಯವ್ರು ಬಿಟ್ಟಿರ್ತಕ್ಕಂಥ ವಿಚಾರ. ಸಂದರ್ಭ ಬಂದಾಗ ಮುಖ್ಯಮಂತ್ರಿಗಳು ಹೈಕಮಾಂಡ್ ಚರ್ಚೆ ಮಾಡಿ ಯಾರಿಗೆ ತೆಗಿಬೇಕು ಯಾರಿಗೆ ತಗೋಬೇಕು ಅವೆಲ್ಲ ಕೊಡ್ತೀವಿ. ಈಗಾಗಲೇ ಎರಡೇನು ಮೂರು ಖಾಲಿ ಅವ, ಈಗ ಎರಡು ಕಾಣಿಸ್ತದೆ, ಎರಡು ಖಾಲಿ ಅವ. ಮತ್ತೆ ಎರಡೂವರೆ ವರ್ಷ ಆದ್ಮ್ಯಾಕ ಮಾಡ್ಬೋದು.
ಅಂದ್ರೆ ನಾವು ಮೂರು ತಿಂಗಳು ಒಂದ್ ವರ್ಷ ಸಾಕು.
ನೋಡ್ರಿ, ಯಾರಿಗಾದ್ರೂ ಕೂಡ ಸಚಿವರಾಗ್ಬೇಕಂಬುದು ಇರ್ತದ, ಶಾಸಕರಾಗ್ಬೇಕಂಬುದು ಇರ್ತದ. ಅದಕ್ಕೆಲ್ಲ ಪ್ರಯತ್ನ ಮಾಡ್ಲಾರ್ದೆ ಆಗ್ತಾವ, ಮಾಡ್ತಾರ ಅವ್ರು ವಿಚಾರ.
ಇಲ್ಲ, ನೀವು ದೆಹಲಿ ಹೋಗಿ ಭೇಟಿ ಸರ್.
ದೆಹಲಿಗೆ ಹೋಗೋದು ಗೊತ್ತಾಗ್ತಲ್ಲ, ನಮ್ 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 ಡೆಲ್ಲಿ ಇಲ್ಲೇ ಅದಲ್ಲ, ಕರ್ನಾಟಕದಾಗೆ ನಾವು ಓಡಾಡೋದು ಮಾಡ್ಯಾರ.
ಯಾಕ ಸರ್ ಕರ್ನಾಟಕ?
ಅದು ಮುಖ್ಯಮಂತ್ರಿ ಬಿಟ್ಟಾರ ತಗಂತ ಯಾರ್ಯಾರು ಮಾಡ್ಬೇಕು, ಯಾರ್ಯಾರು ಇಲ್ಲ, ಕ್ಯಾಸ್ಟ್ ಕಾಂಬಿನೇಷನು, ಏರಿಯಾ, ಮತ್ತೆ ಎಲ್ಲರಿಗೂ ಕೂಡ ಆಗ್ಬೇಕಂಬುದು ಇರ್ತದ. ಅದ್ರ ಮತ್ತೊಬ್ರು ಹೊಸದಾಗಿ ಅವಕಾಶಗಳು ಭಾಳ ಮಂದಿಗೆ ಸಿಗ್ಬೇಕು ಅನ್ನೋದು ಭಾಳ ಇಷ್ಟ ಅದ. ಆದ್ರೂ ಚಲೋನೇ ಎಲ್ಲ ಎಲ್ಲರಿಗೂ ಕೊಟ್ಟರು.
ಇಲ್ಲ ಸರ್,
ಎಲ್ಲರಿಗೆ ಡಿ ಸಿ ಎಂ ಆಗೋದು ಎಲ್ಲರಿಗೆ. ಇನ್ನೂರ ಇಪ್ಪತ್ತು ಮಂದಿ ನಾಲ್ಕು ಎಮ್ ಎಲ್ ಎಗಳದಾಗ ಪಾರ್ಟಿದಾಗ ನೂರ ನಲ್ವತ್ತಿವಿ ಎಲ್ಲ ಇಂಡಿಪೆಂಡೆಂಟ್ ಎಲ್ಲ ಸೇರಿದವ್ರ ಎಲ್ಲರಿಗೆ ಮಂತ್ರಿ ಆಗ್ಬೇಕಂಬುದು ಇರ್ತದ. ಇಲ್ಲಿ ಕೊಟ್ರು ಯಾರು ಬೇಡ ಅಂತಾರೆ, ಎಲ್ಲರೂ ಅಂತ ನಮಗೇನು ಆಸೆ ಇಲ್ಲ.
ಇಲ್ಲ ಸರ್, ಕಲ್ಯಾಣ ಕರ್ನಾಟಕದಲ್ಲಿ ಬಹಳ ಹಿರಿಯ ರಾಜಕಾರಣಿ ನೀವು, ಬಹಳ ಕಾಲ ಎಂ ಎಲ್ ಆಗಿದ್ದೀರಿ.
ಕೇಳಕ್ಕೆ ಮಂತ್ರಿ ಆಗಿವಲ್ಲ, ಮಂತ್ರಿ ಆಗಿವಲ್ಲ. ನನ್ಕಿನ ಹಿರಿಯ ರಾಜ ಎಂಟೆಂಟು ಸರ್ತಿ ಗೆದ್ದಾರ, ಯಾರು ದೇಶಪಾಂಡೆ ಅದಾರ, ಭಾಳ ಮಂದಿ ಐದೈದು ಸರ್ತಿ ಗೆದ್ದ ಬಿ ಆರ್ ಪಾಟೀಲ್ ಅದಾರ, ರಾಯರೆಡ್ಡಿ ಅದಾರ, ಹಂಪನಗೌಡ್ರ ಅದಾರ, ನಾಡಗೌಡ್ರ, ಭಾಳ ಮಂದಿ ಅದ. ಆಗದು ಏನು ರಿಸ್ಟ್ರಿಕ್ಷನ್ ಫಿಫ್ಟೀನ್ ಪರ್ಸೆಂಟ್ ಹಾಕಿದಕ್ಕೆ ಅದಕ್ಕೆ ಸಮಸ್ಯೆ ಇರೋದ್ರಿಂದ ಸ್ವಲ್ಪ ಪತ್ರಿಕೆದಾಗ ಅದ್ರಾಗ ಹೊಂಟು ಆಗ್ಬೋದು ಅಂಬುದು ನಮ್ಮದು ಒಂದು ಇದು. ನೀವು ಏನು ಹಾಕ್ಲಕತ್ತೀರಿ, ನಿಮ್ಮನ್ನ ಎಲ್ಲರೂ ಯಾರೇ ಸುಳು ಕೊಟ್ಟಿರ್ಬೇಕಾಗಿ ನಮ್ಮ ಹೈಕಮಾಂಡ್ದವ್ರ ಅದ್ರ ಪ್ರಕಾರ ಹಾಕ್ಲಕತ್ತೀರಿ ಅಂತ ಹೇಳಿ ತಿಳಿದೇವು ನಾವು. ಬ್ಯಾರೆ ಕೊಟ್ರೆ ನಮ್ಗೆ ತೆಗೆದು ಬೇರೆ ಕೊಟ್ರೆ ಸಂತೋಷ ಅಲ್ಲ, ಏನದು ಬೇರೆಯವ್ರಿಗೆ ಬಿಟ್ಟು.